ಎಲ್ಲರಿಗೂ ನಮಸ್ಕಾರಗಳು. ಶ್ರೀನಿವಾಸ್ ರಾಮಾನುಜನ್ ರವರ ಒಂದು ಚಿಕ್ಕ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀನಿವಾಸ್ ರಾಮಾನುಜನ್ ವಿಶ್ವದ ಶ್ರೇಷ್ಠ ಗಣಿತ ತಜ್ಞರೆಂದು ಪ್ರಖ್ಯಾತಿಯಾಗಿದ್ದಾರೆ. ಶ್ರೀನಿವಾಸ್ ರಾಮಾನುಜನ್ ವಿಶ್ವದ ಶ್ರೇಷ್ಠ ಗಣಿತ ತಜ್ಞರೆಂದು ಪ್ರಖ್ಯಾತಿಯಾಗಿದ್ದಾರೆ. ಅವರ ಹುಟ್ಟಿದ ದಿನ ಡಿಸೆಂಬರ್ 22. ಈ ದಿನವನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅವರು ಹುಟ್ಟಿದ ದಿನ ಡಿಸೆಂಬರ್ 22. ಈ ದಿನವನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಜನನ. ಶ್ರೀನಿವಾಸ್ ರಾಮಾನುಜನ್ 1887 ಡಿಸೆಂಬರ್ 22ರಂದು ಶ್ರೀನಿವಾಸ್ ರಾಮಾನುಜನ್ ಜನಿಸಿದರು. ರಾಮಾನುಜನ್ ತಮ್ಮ 12ನೇ ವಯಸ್ಸಿನಲ್ಲಿ ತ್ರಿಕೋನಮಿತಿ ಮತ್ತು ಹಲವಾರು ಪ್ರಮೇಯಗಳನ್ನು ರೂಪಿಸಿದರು. ರಾಮಾನುಜನ್ ಅವರಿಗೆ ಸಂಖ್ಯೆಗಳ ವೈಲಕ್ಷಣಗಳನ್ನು ನಂಬಲು ಸಾಧ್ಯವಾದಂಥ ರೀತಿಯಲ್ಲಿ ನೆನಪಿಡುವ ಅಪೂರ್ವ ಸಾಮರ್ಥ್ಯವಿತ್ತು. ಶ್ರೀನಿವಾಸ್ ರಾಮಾನುಜನ್ ಸಂಖ್ಯಾ ಪ್ರೇಮಿಯಾಗಿದ್ದರು. ರಾಮಾನುಜನ್ರವರ ತಂದೆ ಕುಪ್ಪಸ್ವಾಮಿ ಶ್ರೀನಿವಾಸ್ ಅಯ್ಯರ್ ಸೀರೆ ಅಂಗಡಿಯ ಗುಮಾಸ್ತ, ತಾಯಿ ಕೋಮಲ ತಮ್ಮಾಳ್ ಗೃಹಿಣಿ. ಸದಾ ಗಣಿತದ ಸೂತ್ರಗಳ ಬಗ್ಗೆ ಯೋಚಿಸುತ್ತಿದ್ದರು. ಶ್ರೀನಿವಾಸ್ ರಾಮಾನುಜನ್ರವರು ಸದಾ ಗಣಿತದ ಸೂತ್ರಗಳ ಬಗ್ಗೆ ಯೋಚಿಸುತ್ತಿದ್ದರು. ಇನ್ನು ಅವರ ಸಾಧನೆ. ಪ್ರಖ್ಯಾತ ವಿಜ್ಞಾನಿ GS Hardy ಮತ್ತು ಕ್ಯಾಲಿ ಅವರುಗಳು ರಾಮಾನುಜನರ ಸೂತ್ರಗಳಿಂದ ಪ್ರಭಾವಿತರಾಗಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡುವಂತೆ ಆಹ್ವಾನಿಸಿದರು. ಗಣಿತ ಕ್ಷೇತ್ರಕ್ಕೆ ರಾಮಾನುಜನ್ ನೀಡಿದ ಅಸಾಧಾರಣ ಕೊಡುಗೆಯನ್ನು ಸ್ಮರಿಸಲೆಂದೇ ಅವರ ಜನ್ಮದಿನದಂದು ಆಚರಿಸಲಾಗುತ್ತದೆ. ಗಣಿತ ಕ್ಷೇತ್ರಕ್ಕೆ ರಾಮಾನುಜನ್ ನೀಡಿದ ಅಸಾಧಾರಣ ಕೊಡುಗೆ ಸ್ಮರಿಸಲೆಂದೇ ಅವರ ಜನ್ಮದಿನವನ್ನು ಗಣಿತ ದಿನವೆಂದು ಆಚರಿಸಲಾಗುತ್ತದೆ. ರಾಮಾನುಜನರ ಸ್ಮರಣಶಕ್ತಿ, ಸಹನೆ, ಸಾಧನೆಗಳು ಸ್ಫೂರ್ತಿಯಾಗಿದೆ. ರಾಮಾನುಜನರ ಸ್ಮರಣಶಕ್ತಿ, ಸಹನೆ, ಸಾಧನೆಗಳು ಸ್ಫೂರ್ತಿಯಾಗಿದೆ. ಮರಣ. ಸಸ್ಯಾಹಾರಿಯಾಗಿದ್ದ ರಾಮಾನುಜನರಿಗೆ ಇಂಗ್ಲೆಂಡಿನಲ್ಲಿ ಊಟದ ಸಮಸ್ಯೆ ಕಾಡಿತ್ತು. ಸಸ್ಯಾಹಾರಿಯಾಗಿದ್ದ ರಾಮಾನುಜನ್ರವರಿಗೆ ಇಂಗ್ಲೆಂಡಿನಲ್ಲಿ ಊಟದ ಸಮಸ್ಯೆ ಕಾಡಿತ್ತು. ಅಪೌಷ್ಟಿಕತೆಗೆ ತುತ್ತಾದರು. ದೇಹ ದಿನೇ ದಿನೇ ಕ್ಷೀಣಿಸುತ್ತಾ ಬಂತು. ಏಪ್ರಿಲ್ 26, 1920ರಂದು ತೀವ್ರವಾದ ಕ್ಷಯ ರೋಗದಿಂದ ಜಗತ್ತಿನ ಮಹಾನ್ ಗಣಿತ ತಜ್ಞ ಸಾವನ್ನಪ್ಪಿದರು. ಕೇವಲ 32 ವಯಸ್ಸಿನಲ್ಲೇ ತೀರಿಕೊಂಡರು. ಸಸ್ಯಾಹಾರಿಯಾಗಿದ್ದ ರಾಮಾನುಜನರಿಗೆ ಇಂಗ್ಲೆಂಡಿನಲ್ಲಿ ಊಟದ ಸಮಸ್ಯೆ ಕಾಡಿತು. ಅಪೌಷ್ಟಿಕತೆಗೆ ತುತ್ತಾದರು. ಅವರು ಸಸ್ಯಾಹಾರಿಯಾಗಿದ್ದರು. ಸಸ್ಯಾಹಾರ ಬಿಟ್ಟು ಬೇರೆ ಯಾವುದೇ ಮಾಂಸಾಹಾರಿ ಆಗಿರಲಿಲ್ಲ. ಯಾವುದೇ ರೀತಿಯ ತಿನ್ನದೇ ಅವರಿಗೆ ಅಪೌಷ್ಟಿಕತೆ ಕಾಡಲು ಸ್ಟಾರ್ಟ್ ಆಯಿತು. ದಿನೇ ದಿನೇ ಕ್ಷೀಣಿಸುತ್ತಾ ಬಂತು. ಏಪ್ರಿಲ್ 26, 1920ರಂದು ತೀವ್ರವಾದ ಕ್ಷಯ ರೋಗದಿಂದ ಜಗತ್ತಿಗೆ ಮಹಾನ್ ಗಣಿತ ತಜ್ಞ ಸಾವನ್ನಪ್ಪಿದನು. ಕೇವಲ 32 ವಯಸ್ಸಿನಲ್ಲಿ ತೀರಿಕೊಂಡರು. ನಿಮಗೂ ಕೂಡ ಶ್ರೀನಿವಾಸ್ ರಾಮಾನುಜನ್ರವರ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.